ಎಸ್, ಅಂದಾಗೆ ಇವತ್ತು ನಿಜವಾಗ್ಲೂ ನಿನ್ನೆ ಮತ್ತು ಇವತ್ತಿನಿಂದ ಬಿಗ್ ಬಾಸ್ ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿದೆ. ಯಾಕೆ ಅಂದರೆ ಆ್ಯಕ್ಚುಲಿ ವಾರ ಕೊಟ್ಟಿರ್ತಕ್ಕಂಥ ಟಾಸ್ಕ್ಗಳಿದೆಯಲ್ವ, ಅದರಲ್ಲಿ ಜಾಸ್ತಿ ಯಾರು ಅಂಕವನ್ನು ಗಳಿಸ್ತಾರೆ ಅವರು ಫೈನಲ್ಗೆ ಹೋಗ್ತಾರೆ. ಎಸ್, ಬಿಗ್ ಬಾಸೇ ಹೇಳಿದ್ದಾರೆ ಇದನ್ನು. ಅಂದಾಗೆ ಇವಾಗಲೇ ಜಾಸ್ತಿ ಅಂಕ ಇರ್ತಕ್ಕಂಥದ್ದು ಯಾರ್ಯಾರಪ್ಪ ಅಂತ ಅಂದರೆ ನಿಮ್ಗೆ ಗೊತ್ತಿದೆ, ನಮ್ಮ ವರ್ತೂರವರು ಟೂ ಹಂಡ್ರೆಡ್ ಇವತ್ತಿಗೆ ಇನ್ನೂರು ಅಂಕವನ್ನು ಗಳಿಸಿದ್ದಾರೆ. ನಾಳೆ ಯಾರು ಜಾಸ್ತಿ ಗಳಿಸ್ತಾರೋ ಅವ್ರಿಗಿಂತ ಗೊತ್ತಿಲ್ಲ. ಎರಡನೇ ಲಿಸ್ಟಲ್ಲಿ ಇದ್ದಿದ್ದು ಆ್ಯಕ್ಚುಲಿ ನಮ್ಮ ಪ್ರತಾಪ್ ಅವರು ನೂರ ನಲವತ್ತರಲ್ಲಿದ್ದರು. ಆದರೆ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಟ್ಟರು, ನೀವು ನೋಡಿರ್ಬೋದು ನಾಲ್ಕನೇ ಟಾಸ್ಕು ಅಂಕಿಗಳನ್ನು ಜೋಡಿಸ್ತಕ್ಕಂಥದ್ದು. ಅದರಲ್ಲಿ ಆ್ಯಕ್ಚುಲಿ ನಮ್ಮ ಸಂಗೀತ ಅವರು ಆ್ಯಕ್ಚುಲಿ ಗೆದ್ದು ಬಿಡ್ತಾರೆ. ಹಂಗಾಗಿ ಅವರು ಇವಾಗ ನೂರ ಅರವತ್ತು ಅವರ ಒಂದು ಅಂಕಿ ಇರ್ತಕ್ಕಂಥದ್ದು. ಅಂದರೆ ಮೊದಲನೇ ಸ್ಥಾನ ವರ್ತೂರವರು, ಎರಡನೇ ಸ್ಥಾನ ಬಂದ್ಬಿಟ್ಟು ನಮ್ಮ ಸಂಗೀತ ಅವರು ನೂರ ಅರವತ್ತು, ಮೂರನೇ ಸ್ಥಾನದಲ್ಲಿ ನಮ್ಮ ಪ್ರತಾಪ್ ಅವರಿದ್ದಾರೆ. ಎಸ್, ನೋಡೋಣ, ಅಂದರೆ ಇನ್ನೂ ಭಾನುವಾರದವರೆಗೂ ಕೂಡ ಆಟ ಇದೆ. ಯಾರು ಅತಿ ಹೆಚ್ಚು ಗಳಿಸ್ತಾರೋ ಅವರು ಆ್ಯಕ್ಚುಲಿ ಬಿಗ್ ಬಾಸ್ ಫೈನಲ್ಗೆ ಹೋಗ್ತಾರೆ. ಎಸ್, ಅದಕ್ಕೆ ನಾಳೆ ಯಾವಾಗ ಬಂದ್ಬಿಡುತ್ತಪ್ಪ ಬೇಗ ಅಂತ ಅನಿಸುತ್ತಾ ಇದೆ ನಮಗೆ. ಏಕೆಂದರೆ ನಮ್ಮ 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 ಮೈಂಡಲ್ಲಿ ಒಬ್ಬೊಬ್ರು ಗೆಲ್ಲಬೇಕು ಅಂತ ಆಸೆ ಇರುತ್ತಲ್ವ. ಈಗ ನೀವು ನೋಡ್ತಾ ಇರ್ತೀರಾ, ನಿಮ್ಗೆ ಯಾರೋ ವಿನಯ್ ಗೆಲ್ಲಬೇಕಂತಲೋ ಅಥವಾ ನಮ್ರತ ಗೆಲ್ಲಬೇಕಂತಲೋ ಸಂಗೀತ ಅವ್ರು ಗೆಲ್ಲಬೇಕು ಅಂತಲೋ, ಟೋಟಲ್ ಅಲ್ಲಿ ಇರ್ತಕ್ಕಂಥವ್ರು ವರ್ತೂರವರು, ತುಕಾಲಿ ಅವರು, ಕಾರ್ತಿಕ್ ಅವರು, ಪ್ರತಾಪ್ ಅವರು, ಒಬ್ಬೊಬ್ರಿಗೂ ಒಂದೊಂದು ಗೆಲ್ಲಬೇಕು ಅಂತ ಆಸೆ ಇದ್ದೇ ಇರುತ್ತಲ್ವ. ಅದಕ್ಕೋಸ್ಕರ ಬಿಗ್ ಬಾಸ್ ನೋಡ್ತಾ ಇರ್ತೀವಿ ಅಲ್ವಾ. ಹಾಗಾಗಿ ನಾಳೆ ಯಾರು ಬರುತ್ತೆ, ನಾಡಿದ್ದು ಯಾವಾಗ ಬರುತ್ತೆ ಅನ್ನಿಸ್ತಾ ಇರುತ್ತೆ. ಯಾಕೆಂದರೆ ಯಾವಾಗ ನಾವು ನಮ್ಮ ಮೈಂಡಲ್ಲಿ ಗೆಲ್ಲಬೇಕು ಅಂತ ಇರೋರು ಅವ್ರ ಸ್ಕೋರ್ ಯಾವಾಗ ಜಾಸ್ತಿ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇರ್ತೀವಿ. ಹಾಗಾಗಿ ಆ್ಯಕ್ಚುಲಿ ಭಾನುವಾರ ಭಾನುವಾರದವರೆಗೂ ಕೂಡ ಆಟ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ, ಕುತೂಹಲದಿಂದ ನೋಡ್ತಾ ಇರ್ತೀವಿ, ಅದಂತೂ ಸತ್ಯ. ಎಸ್, ನಿಮ್ಮ ಮೈಂಡಲ್ಲಿ ಯಾರು ಹೆಚ್ಚು ಅಂಕವನ್ನು ಗಳಿಸಬೇಕು ಅಂತ ಇದೆ, ಯಾರು ಗೆಲ್ಲಬೇಕು ಅಂತ ಇದೆ, ಯಾರು ಫೈನಲ್ಗೆ ಹೋಗಬೇಕು ಅಂತ ಇದೆ ಈ ವಾರ ಹೇಳಿ, ಕಮೆಂಟ್ ಮಾಡಿ ಹೇಳಿ ನೋಡೋಣ.